ಸರ್, ಮುಂಚೆ
ಇದನ್ನ 6 ತಿಂಗಳಿಂದ ಮಾಡ್ಬೇಡಿ ಅಂತ ಯಾರೋ ನಿಮ್ಗೆ ಬೇಡಿ ಹಾಕಿದ್ರ?
ಅದನ್ನೇನಾದ್ರು ಉಳಿಸ್ಬೇಕಲ್ಲ.
ಅಲ್ಲ, ಇವಾಗ
ಅಷ್ಟೊಂದು ಬದ್ಧತೆ ಇರೋದು ನೀವು ಮಾಡ್ಬೇಕಾಗಿತ್ತಲ್ಲ.
ಅದಕ್ಕಿಂತ ಮೊದಲಿಂದಲೂ ನಡೀತಾ ಇದೆ.
ನಮ್ದು ಭಾರತೀಯ ಜನತಾ ಪಾರ್ಟಿ ಮುಂಚೆಯಿಂದ ಕೂಡ ಈ ಸಮುದಾಯಗಳ ವಿಚಾರ ಬಂದಂಥ ಟೈಮಲ್ಲಿ, ಹಿಂದುಳಿದಂಥ ಜಾತಿಗಳ ವಿಚಾರ ಬಂದಂಥ ಟೈಮಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಇಂಥ ದೊಡ್ಡ ಸಾಹಸಕ್ಕೆ ಜೇನುಗೂಡಿಗೆ ಯಾವತ್ತೂ ಕೂಡ ಕೈ ಹಾಕಿಲ್ಲ.
ಹೋರಾಟ ಮಾಡಿದ್ದೀವಿ.
ಇವತ್ತು ಈ ಸರ್ಕಾರ ಅನ್ನಂಥದ್ದು ಏನಿದೆನೋ ಕೇವಲ ಅಧಿಕಾರಕ್ಕಿಂತ ಬರ್ಲಿದ ಮುಂಚೆನೆ ಎಲ್ಲದ ಬಗ್ಗೆ ಮಾತಾಡ್ತಾರ, ಅಧಿಕಾರವನ್ನು ಬಂದ ನಂತರ ಈ ಸಮುದಾಯಗಳನ್ನ ಮರ್ತೋಗ್ತಾರ. ಆದ್ರೆ ಅವ್ರಿಗೆ ಇವತ್ತು ಭಗವಂತ ಈ ಕಲಿಕಾಲ ಆಗಿರೋ ಕಾರಣ, ಈ ಕಲಿಕಾಲದಲ್ಲಿ ರಾಕ್ಷಸರಿಗೆ ಅವ್ರಿಗೆ ಅವಕಾಶಗಳು ತುಂಬಾ ಇರೋ ಕಾರಣ ಸತ್ಯವಂತರು ಎಲ್ಲೋ ಒಂದು ಕಡೆ ಸೋತೋಗ್ತಿರ್ತಾರ. ಹಂಗಾಗಿ ಎಲ್ಲೋ ಒಂದು ಕಡೆ ಇವತ್ತು ರಾಕ್ಷಸರ ಕಾಲ ಇದೆ, ಅವರು ಇವತ್ತು ನಡೀತಾ ಇರೋ ಕಾರಣ ಇವತ್ತು ಈ ರೀತಿ ಮಾಡ್ತಾ ಇದ್ರು ಕೂಡ ಜನರು ಅವ್ರನ್ನ ಮೆಚ್ಚುತ್ತಾ ಇದ್ದಾರ. ನಾವು ಸೋತಿರೋ ಕಾರಣ ಮುಂದಿನ ದಿನಗಳಲ್ಲಿ ಜನರಿಗೆ ಪುನಃ ತಿಳಿಸಿ ಪುನಃ ಏನು ಮಾಡಬೇಕೋ ಮಾಡೋಂಥ ಕೆಲಸ ಮಾಡ್ತೀವಿ.
ಅಂದ್ರೆ ರಾಕ್ಷಸರು ಇರ್ಲೇಬೇಕು, ಮುಂದುವರಿಕೆ ಅಂತೀರಾ ನೀವು?
ಈ ಕಲಿಕಾಲದಲ್ಲಿ ಹಂಗೆ ಇದೆ ಅಲ್ಲ ಸರ್. ಇವಾಗ ನೋಡ್ರಿ, ಎಲ್ಲ ವಿಚಾರದಲ್ಲಿ ಇವತ್ತು ಎಷ್ಟು ಅನ್ಯಾಯ ಆಗ್ತಾ ಇದ್ರೆ ಕೂಡ ಇವತ್ತು ನಮ್ಮನ್ನೆಲ್ಲರೂ ಕೂಡ ಯಾಮಾರಿಸಿ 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 ಇಲ್ಲೊಂದು ಹೇಳೋದು ಅಲ್ಲೊಂದು ಹೇಳೋದು, ನಮ್ಮ ರೊಕ್ಕನೇ ತೊಗೊಂಡು ನಮಗೆ ಕೊಡೋದು, ಈ ಕೈಲಿ ಕೊಡೋದು, ಈ ಕೈಲಿ ಕಸ್ಕೊಳೋದು, ಎಷ್ಟು ಕನ್ಫ್ಯೂಷನ್ ಮಾಡಿದಾರೆ ಅಂದ್ರೆ ಈಗ ಇಷ್ಟು ಕನ್ಫ್ಯೂಷನ್ ಸರ್ಕಾರ ಎಲ್ಲಿದ್ದಿಲ್ಲ. ಎಷ್ಟು ಕನ್ಫ್ಯೂಷನ್ ಅಂತ ಹೇಳಿದ್ರೆ ಈಗ ಈ ಗ್ಯಾರಂಟಿ ಅಂತಾರ, ಮತ್ತೆ ನಮ್ಗೆ ಇಲ್ಲಿ ತನಕ 3 ತಿಂಗಳು 6 ತಿಂಗಳಾಯ್ತು ಗ್ಯಾರಂಟಿ ರೊಕ್ಕ ಕೊಟ್ಟಿಲ್ಲ. ಅವ್ನು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಪಟ್ ಅಂತೇಳಿ ಹಾಕಿಬಿಡ್ತಾನ. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಬಂದ್ರೆ ಹಾಕ್ತಾನ, ಎಲೆಕ್ಷನ್ ಬಂದ್ರಿದ್ರೆ ಮತ್ತೆ ಜಿಲ್ಲಾ ಪಂಚಾಯತ್ ಚುನಾವಣೆ ಮುಗಿದ್ರೆ ಮತ್ತೆ ಬೈ ಎಲೆಕ್ಷನ್ಗಳು ಹಾಕ್ತಾರ.
ಬೈ ಎಲೆಕ್ಷನ್
ಇದೆಂತ ನಾಯಪ್ಪ ನಮ್ಗೆ ಹಾಕಂಗಿದ್ರೆ ನಿನಗೆ ಪ್ರಾಮಾಣಿಕವಾಗಿದ್ದರೆ ತಿಂಗಳ ತಿಂಗಳು ಹಾಕು, ಹಾಕೋದೇ ಇಲ್ಲ. ಇವತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿ ಎಲ್ಲಿ ಕೂಡ 3-4 ತಿಂಗಳಾಯ್ತಣ್ಣ, 5 ತಿಂಗಳಾಯ್ತು, 5 ತಿಂಗಳಿಂದ ರೊಕ್ಕನೇ ಬಂದಿಲ್ಲಣ್ಣ.
5 ತಿಂಗಳು, 5 ತಿಂಗಳು
ಎಲ್ಲರೂ ಏನಂತಾರೆ, 5 ತಿಂಗಳಿಂದ ರೊಕ್ಕ ಬಂದಿಲ್ಲ ಅಂದ್ರೆ ಜಿಲ್ಲಾ ಪಂಚಾಯತಿ ಚುನಾವಣೆ ಘೋಷಣೆ ಆಗಲಪ್ಪ ಅಂತೇಳಿ ಜನರೆಲ್ಲರೂ ಕೈ ಕೈ ಮುಗ್ತಾರೆ, ಏ ಜಿಲ್ಲಾ ಪಂಚಾಯತ್ ಚುನಾವಣೆ ಘೋಷಣೆ ಆದ್ರೆ 5 ತಿಂಗಳು ರೊಕ್ಕ ಬರ್ತಿತ್ತು ಅಂತಾರೆ.
ಜಿಲ್ಲಾ ಪಂಚಾಯತ್ ಎಲೆಕ್ಷನ್
ಸರ್, ಈಗ ಸರ್ ಸಮರ್ಥನೆ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು, ಅಲ್ಲ ಕಾಂಗ್ರೆಸ್ ಅವರು ಸಮರ್ಥನೆ ಮಾಡ್ತಾ ಇದ್ದಾರೆ, ನಾವು 1 ರೂಪಾಯಿ ಹಣವನ್ನು ಕೂಡ SC ST ಬಳಸಿಲ್ಲ, ಆದ್ರೆ ಸೆಂಟ್ರಲ್ ಅವ್ರು ಕೊಡ್ಬೇಕಾದಂತ ಅನುದಾನವನ್ನ ಅವ್ರು ಕೊಡ್ತಾ ಇಲ್ಲ,
ಸರ್ ಈಗ ನಿಮ್ದು ಹೋರ ಸರ್ ಸರ್ ಈಗ
ಅಣ್ಣ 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 ಇಲ್ಲಿ ನೋಡಪ್ಪ ಅಣ್ಣ, ಇದು ಕಾನೂನು ಮಾಡಿರೋಂಥದ್ದು ಸರ್ಕಾರ.
ಅದನ್ನ ಬಿಜೆಪಿ ಅವ್ರು ಹೇಳ್ತಾ ಇಲ್ಲ ಅನ್ನೋದು ಒಂದು.
ಇದು ಕಾನೂನು ಇದ್ದಂಥ ಟೈಮಲ್ಲಿ, ಸರ್ಕಾರದಲ್ಲಿ ಕಾನೂನುಗಳಿದ್ದಂಥ ಟೈಮಲ್ಲಿ ಎಲ್ಲಿ ಕೂಡ ಬೇಕಾದ್ರಿಗಿನ ಇವತ್ತು ನಾನು ಹೇಳ್ತಾರಂಥ ವಿಚಾರ, ಉದಾಹರಣೆಯಾಗಿ 5 ಗ್ಯಾರಂಟಿ ಪಂಚರತ್ನಗಳ ಯೋಜನೆ ಅಡಿಯಲ್ಲಿ ಅವರು 5 ಗ್ಯಾರಂಟಿಗಳು ಕೊಟ್ಟಾರಣ್ಣ. 5 ಗ್ಯಾರಂಟಿಯಲ್ಲಿ ಎಲ್ಲ ಸಮುದಾಯಗಳಲ್ಲೂ ತಗೊಂತಾ ಇದ್ದಾರೆ. ಇದು ವೆರಿ ಕ್ಲಿಯರ್ ಇರಲಣ್ಣ, ಯಾವ್ದುಗಳು ಮುಚ್ಚಿ ಮರಿಲ್ಲ. ಎಲ್ಲ ಸಮುದಾಯಗಳವರು ಬಡತನ ರೇಖೆಗಿನ ಕೆಳಗಡೆ ಇದ್ದಂಥವ್ರು ಏನು ತಗೊಂತಾ ಇದ್ದಾರೋ ಇವತ್ತು ಇದನ್ನ 2 ತರ ವಿಂಗಡಣೆ ಮಾಡೋಣ. SC ST ಜನಾಂಗದವ್ರನ್ನ ಒಂದು ಕಡೆ ವಿಂಗಡಣೆ ಮಾಡೋಣ, ಜನರಲ್ ಕಮ್ಯುನಿಟಿಯವ್ರನ್ನ ಒಂದು ಕಡೆ ವಿಂಗಡಣೆ. ಈ ಜನರಲ್ ಕಮ್ಯುನಿಟಿಯವ್ರದ್ದು ಏನಿದೆನೋ ಅದ್ರ ರೊಕ್ಕ ತೆಗೆದಿಟ್ಟಾರಣ್ಣ. ಈ SC ST ಜನಾಂಗದವ್ರು ಏನಿದೆನೋ ಈ ರೊಕ್ಕ ತಗೊಂಡು ಈ ರೊಕ್ಕನೇ ತಿರುಗುತ್ತಾರ.
ಕೇಳಿದ್ದು ಸೆಂಟ್ರಲ್ ಫಂಡ್ಸ್
ಇಲ್ಲ, ಈಗ
ಅಲ್ಲ ಅಲ್ಲ ಅಲ್ಲ, ನಾನು ಹೇಳ್ತೀನಿ,
ಬಗ್ಗೆ ಹೇಳಿ.
ಶ್ರೀರಾಮುಲು ಪ್ರಶ್ನೆ ಏನಂದ್ರೆ, ನೀವು ಕೇಂದ್ರ ಸರ್ಕಾರದ
ನಾನು ಹೇಳ್ತೀನಿ ಅಣ್ಣ ಅಣ್ಣ
ಸೆಂಟ್ರಲ್ ಫಂಡ್ಸ್ ಹೇಳಿ.
ಮೇಲೆ ಸ್ವಲ್ಪ ಒತ್ತಡ ಹೇರಿ ಸ್ವಲ್ಪ ದುಡ್ಡು ತರಿಸಿ ಅಂತ ನಿಮ್ ಪ್ರಶ್ನೆ.
ಅಣ್ಣ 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 ಅಲ್ಲಲ್ಲ, ಕೇಂದ್ರ ಸರ್ಕಾರ ಬಹುಶಃ ಇವತ್ತು ಅವ್ರು ಬೇಕಾದ್ರಿಗಿನ ದಾಖಲಾತಿಗಳು ಕೊಡ್ಲಿ.
ಯಾವ ಕೊಡೋದು ಎಲ್ಲ
ಕೇಂದ್ರ ಸರ್ಕಾರ ಅವರಿದ್ದಂಥ ಏನು UPA ಸರ್ಕಾರ 10 ವರ್ಷಗಳ ಕಾಲ ಇದಕ್ಕಿಂತ ಇಲ್ಲ ಅಂದ್ರಿಗಿನ ಈ ದೇಶಕ್ಕೆ ಸ್ವತಂತ್ರ ಬಂದ ನಂತರ ಅವ್ರು ಯಾರ್ಯಾರು ಪ್ರಧಾನಮಂತ್ರಿಗಳಾದ್ರೆ ಜವಾಹರ್ಲಾಲ್ ನೆಹರು ಹಿಡ್ಕೊಂಡು ಅದು ಹಿಡ್ಕೊಂಡು ಇಲ್ಲಿ ತನಕ ಮನಮೋಹನ್ ಸಿಂಗ್ ತನಕ ಕೂಡ ಯಶಸ್ಸು ಕೊಟ್ಟಾರಂದೇಳಿ ಅವ್ರ ದಾಖಲಾತಿ ಬಿಡುಗಡೆ ಮಾಡಲಿ.
10 ವರ್ಷ
ಬೇಕಾ I am ready to face. ಅವ್ರು ಎಲ್ಲಿ ಕರೀತಾರೋ ಬೇಕಾದ್ರೆ ಮೈಸೂರಲ್ಲಿ ನಾವೆಲ್ಲರೂ ಕೂಡ ಬಂದ್ಬಿಡ್ತೀವಿ.
ಅಲ್ಲ ಸರ್,
ಅವ್ರು ಎಷ್ಟು ಕೇಂದ್ರ ಸರ್ಕಾರದಿಂದ ಅನುದಾನ ತಂದಾರ, ನಮ್ಮ ಸರ್ಕಾರ ಬಂದಂತ ಎಷ್ಟು ಅನುದಾನ ಕೊಟ್ಟಿದಾರ, ಇದು ಈ ಚರ್ಚೆ ಆಗಲಿ. ನಾನೇನು ಅವ್ರಿಗೆ ಸವಾಲಲ್ಲ, ಚರ್ಚೆ ಆಗಲಿ.
ಸರ್ ಅವ್ರು ತಂದಿಲ್ಲ ಅಂತ ಹೇಳಿದ್ರೆ ಬಿಜೆಪಿ
ತೆರಿಗೆ ಪಾಲಿ ಜಾಸ್ತಿ ಇದೆಯಲ್ಲ ಸರ್, ಅದಕ್ಕೆ.
ಅಲ್ಲ
ಸರ್ಕಾರಕ್ಕೆ ಅಧಿಕಾರಕ್ಕೆ ತಂದದ್ದಂತೇಳಿ ಈ ಬ್ಲೇಮ್ ಗೇಮ್ ಅಲ್ಲಿ ಜನರು ಬಡವಾಗ್ತಾ ಇದಾರೆ ಅಂತ ನಿಮ್ಮ ಗಂಡ ಹೆಂಡತಿ ಜಗಳದಲ್ಲಿ ಅವ್ರ ಮೇಲೆ ನೀವು, ನಿಮ್ಮ ಮೇಲೆ ಅವ್ರು ಮಾಡಿ ಜನಗಳು ಬಡವಾಗ್ತಾರೆ.
ಅಲ್ಲಲ್ಲ
ಜನರನ್ನ ನೀವು ಮೂರ್ಖರನ್ನಾಗಿ ಮಾಡ್ತೀರಿ ಅಂತ ಎರಡೂ ಪಕ್ಷಗಳು.
ಅಲ್ಲ ಅಲ್ಲಲ್ಲ, ಇವತ್ತು ನಾವು ಯಾವತ್ತಿದ್ರು ಕೂಡ ಜನರ ಪರವಾಗಿ, ಇವತ್ತು ಕೂಡ ಜನರು ಕೊಡ್ರಿ ಅಂತ ಇದೀವಿ ನಾವು, ಬೇಡ ಅಂತ ಇಲ್ಲ.
ಇವತ್ತು ಜನಪರ
ನಾವು ಯಾವತ್ತು ಕೂಡ ಬೇಡ ಅಂತ ಇಲ್ಲ, ನೆನ್ಪಿಡ್ಕೋಬೇಡಣ. ನಾವು ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಯವರು ಈ ಯೋಜನೆಗಳ ಬಗ್ಗೆ ನಾವು ವಿರೋಧಿಗಳಲ್ಲ. ಕ್ಲಿಯರ್ ಆಗಿ ಏನ್ ಹೇಳ್ತಾ ಇದ್ವಿ ಅಂದ್ರೆ ಯಾವ ಹಣ ಏನೇನಿದೆನೋ ಅದೆಲ್ಲ ಕೂಡ ಹಣವನ್ನು ಕೊಟ್ಟು ಬಿಡ್ರಿ.
ಸರ್, ನಾನು ಅದೆಲ್ಲ ಹೇಳಿ ಸರ್, ನನ್ನ ಪ್ರಶ್ನೆ ಆರೋಪ ಪ್ರತ್ಯಾರೋಪ ಮಾಡ್ಕೊಂಡು ಜನರ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದು ಜನರನ್ನ ಮೂರ್ಖರನ್ನಾಗಿ ಮಾಡ್ತೀರಿ ಎರಡೂ ಪಕ್ಷದವರು ಅಂತ.
ನೋಡ್ರಿ ಸರ್, ಅಂತ ನೆಸಿಟಿ ಭಾರತೀಯ ಜನತಾ ಪಾರ್ಟಿಗೆ ಬಿದ್ದಿಲ್ಲ. ಅಂತ ನೆಸಿಟಿ ಯಾವತ್ತಿದ್ರು ಕೂಡ ಕ್ಲಿಯರ್ ಆಗಿ ನಾವು ಯಾವತ್ತಿದ್ರು ಕೂಡ ನುಡಿದಂತೆ ನಡೆಯೋರು. ನಾವು ಯಾವತ್ತು ಕೂಡ ನುಡಿಯೋದೊಂದು ನಡೆಯೋದೊಂದು ಅಂತ ಮಂದಿ ನಾವಲ್ಲ. ಭಾರತೀಯ ಜನತಾ ಪಾರ್ಟಿ ಜನ ಯಾವತ್ತಿದ್ರು ಕ್ಲಿಯರ್ ಕಟ್ ಆಗಿ ಏನೇನು ಮಾತನ್ನು ಕೊಟ್ಟಿದ್ದೋ ಮೀಸಲಾತಿ ಹಿಡ್ಕೊಂಡು, ಇವತ್ತು SC ST ಜನಾಂಗಕ್ಕೆ ಮೀಸಲಾತಿ ಹಿಡ್ಕೊಂಡು, ಪರಿಶಿಷ್ಟ ವರ್ಗಗಳಿಗೆ ಇವತ್ತು ಸಚಿವಾಲಯ ಹಿಡ್ಕೊಂಡು, ಎಲ್ಲ ನಿಗಮಗಳ ಹಣ ಹಿಡ್ಕೊಂಡು, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಬಹಳ ಕ್ಲಿಯರ್ ಇದೀವಿ ನಾವು. ನಮ್ದು ಒಳ್ಳೆ ಕ್ಲಿಯರ್ ಇದೀವಿ.
ಹೋರಾಟ ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ ಅಂತ. ಹೋರಾಟಗಳು
ಕ್ಲಿಯರ್ ಇದ್ರೆ ನಾವು ಹೇಳ್ತಾ ಇರುವಂಥದ್ದು ನಮ್ಗೆ
ಬಂಡು ಸರ್ಕಾರ, ಬಂಡು ಸರ್ಕಾರ,
ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ.
ಎಂತ ಅಲ್ಲ,
ಬಂಡು ಸರ್ಕಾರ
ಹೋರಾಟಗಳು ಲಾಜಿಕಲ್ ಎಂಡಿಗೆ ಹೋಗ್ತಾ ಇಲ್ಲ.
ಅಲ್ಲ
ನಾವು ಮಾಡ್ತಾ ಇದೀವಿ.
ಬರೀ
ಅಲ್ಲ ಲಾಜ್
ಬಂಡು ಸರ್ಕಾರ,
ಹೋರಾಟ ಹೋರಾಟ ಅನ್ನೋ ಕಡೆ ಇದೆ.
ನೋಡ್ರಿ, ಅವರು ಇವತ್ತು ಅಧಿಕಾರಕ್ಕೆ ಬಂದ್ಬಿಟ್ಟಾರ್ರಿ.
ಬಂಡು ಬಿದ್ದವರು.
ಅಧಿಕಾರಕ್ಕೆ ಹೆಂಗ್ ಬಂದ್ಬಿಟ್ಟಾರ ಅಂದ್ರೆಗಿನ ಇವತ್ತು ಎಲ್ಲೋ ಒಂದು ಕಡೆ ಸುಳ್ಳನ್ನು ಸತ್ಯ ಮಾಡಿ, ಆ ಸತ್ಯವನ್ನು ಕೆಳಗಡೆ ಬೀಳುವಂಗ ಮಾಡಿ, ಆ ಸತ್ಯವನ್ನು ಬಿದ್ದೋದ ನಂತರ ಭಗವಂತ ಎಲ್ಲೊಂದ್ ಕಡೆ ಕಾಪಾಡ್ತಾನ, ಚಾಮುಂಡೇಶ್ವರಿ ತಾಯಿ ಕಾಪಾಡ್ತಾಳೆ, ಇಲ್ಲ ನಾಕ್ ಹೋಗಲ್ಲ. ಅದಕ್ಕೆ ಸಮಯ ಬೇಕಾಗುತ್ತೆ. ಆ ಸಮಯ ತನಕ ನಾವು ಕಾಯ್ಬೇಕಾಗುತ್ತೆ. ಇನ್ನ 3 ವರ್ಷಗಳ ನಂತರ ಸತ್ಯ ಮತ್ತು ಇದು ಏನು ಸುಳ್ಳಿನ ಬಗ್ಗೆ ಇವತ್ತು 3 ವರ್ಷಗಳ ನಂತರ ಜನರು ಅವತ್ತು ತೀರ್ಮಾನ ಆಯ್ತು. ಇವತ್ತು ಸಂದರ್ಭ ಅಲ್ಲ ಇದು. ಅದಕ್ಕೋಸ್ಕರವಾಗಿ ಯಾವತ್ತೂ ಕೂಡ ಸತ್ಯವನ್ನು ಮುಚ್ಚಿಡೋಕ್ಕಾಗಲ್ಲ. ಖಂಡಿತವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ SC ST ಜನಾಂಗದ ಪರವಾಗಿ, ಮಹಿಳೆಯರ ಪರವಾಗಿ, ಎಲ್ಲ ವರ್ಗದ ಜನರ ಪರವಾಗಿ ಇವತ್ತು ಸರ್ಕಾರ ಏನು ಒಂದು ಕೈ ಕೊಡು ಒಂದ್ ಕಡೆ ಕಿತ್ಕೊಂತ ಇದನೋ ಅದು ವಿರುದ್ಧವಾಗಿ ನಾವು ನಿಂತಿದ್ವಾಗ್ಲಿ ಯಾರ ಪರವಾಗಿ ಕೂಡ ಅಲ್ಲ.